ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾನುಮತಿ ಎಂಟ್ರಿ ಕೊಡ್ತಿದ್ದಾರಾ? ಅಪ್ಪಪ್ಪ, ಭಾನುಮತಿ ಕ್ಯಾರೆಕ್ಟರ್ ಅಥವಾ ಹೊಸ ಎಂಟ್ರಿ ಆಗ್ತಾ ಇದೆಯಾ? ಜಬರ್ದಸ್ತ್ ಎಂಟ್ರಿಯೊಂದಿಗೆ ಕತೆಗೆ ಬಿಗ್ ತಿರುವು ಸಿಗ್ತದೆ. ಹಾಗಾದರೆ ಬಿಗ್ ಟ್ವಿಸ್ಟ್ ಜೊತೆಗೆ ಕತೆ ಏನಾಗ್ತದೆ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಇಬ್ಬರ ನಡುವೆ ಕಾದಾಟ ಏರ್ಪಟ್ಟಿದೆ, ಕಾವೇರಿ ಮತ್ತು ಲಕ್ಷ್ಮಿ ನಡುವೆ, ಅತ್ತೆ ಸೊಸೆ ನಡುವೆ. ಈ ಕಡೆ ಸೊಸೆ ಕೇಳ್ತಿರೋ ಪ್ರಶ್ನೆಗಳಿಗೆ ಅತ್ತೆ ಹಾಗೆ ಗಡಗಡ ಅಂತ ಒಂದೇ ಬಾರಿಗೆ ಬೆವರಿಳಿದು ಬೆಚ್ಚೋಗ್ತಿದ್ದಾರೆ. ಜೊತೆಗೆ ಈ ಕಡೆ ಲಕ್ಷ್ಮಿ, ಏನತ್ತೆ ಎಂಥ ತಪ್ಪು ಮಾಡಿಬಿಟ್ರೆ, ಪ್ರೀತಿ, ಕಾಳಜಿ, ಸ್ವಾರ್ಥ ಅನ್ನೋ ಹೆಸರಲ್ಲಿ ಮೂವರ ಬದುಕಿನ ಜೊತೆ ಚದುರಂಗ ಆಟ ಆಡ್ಬಿಟ್ರಲ್ಲ, ಎಂಥ ತಪ್ಪು ಮಾಡಿದ್ರೆ ನೀವು? ಇವತ್ತು ಮೂವರ ಬದುಕು ಎಂಥ ಪರಿಸ್ಥಿತಿಗೆ ಬಂದಿದೆ ಅನ್ನೋದು ಅರ್ಥ ಆಗ್ತಿದೆಯಾ ನಿಮಗೆ? ಜೊತೆಗೆ ನಮ್ಮ ಮನಸ್ಥಿತಿ ಏನು ಅಂತ ಗೊತ್ತಿದೆಯಾ? ಯಾಕತ್ತೆ ಇಂಥ ಕೆಲಸ ಮಾಡಿಬಿಟ್ರೆ? ನಿಮಗೆ ಒಮ್ಮೆ ಕೂಡ ಏನೂ ಅನಿಸ್ಲಿಲ್ವಾ? ಕೀರ್ತಿಯವ್ರ ಬಗ್ಗೆ ನಾವು ಕೆಟ್ಟದಾಗಿ ಮಾತಾಡಬೇಕಿದ್ರೆ ಮೌನವಾಗಿದ್ದು ಅವ್ರನ್ನ ಬಲಿಪಶು ಮಾಡಿದ್ರಲ್ವ, ನಿಮ್ಗೇನೂ ಅನಿಸ್ಲಿಲ್ವಾ? ನಿಮ್ಮ ಮಗನಿಗೋಸ್ಕರ ಅವರು ಅವ್ರ ಪ್ರೀತಿಯನ್ನು ತ್ಯಾಗ ಮಾಡಿದ್ರು, ಆದರೆ ಅಂಥವ್ರನ್ನ ಅಷ್ಟೆಲ್ಲ ನಾವು ಬೈಬೇಕಿದ್ರೆ ಮೌನವಾಗಿದ್ಬಿಟ್ರಲ್ಲ ಆತ. ನಾನು ಎಷ್ಟು ಬಾರಿ ನಾನು ನಿಮ್ಮನ್ನು ಬಂದು ಕೇಳಿದೆ ಕೀರ್ತಿಯವ್ರು ಏನು ಏನು ಅಂತ, ಪ್ರತಿ ಬಾರಿ ನನ್ನ ಹತ್ರ ಸುಳ್ಳೇ ಹೇಳ್ಕೊಂಡು ಬಂದ್ರಿ. ಅದರಲ್ಲೂ ಕೀರ್ತಿ ಒನ್ ಸೈಡ್ ಲವ್ ಅಂತ ಎಲ್ಲ ಹೇಳಿದ್ರಿ. ಯಾಕತ್ತೆ, ಯಾಕೆಂತ ದ್ರೋಹ ಮಾಡಿಬಿಟ್ರಿ? ನಮ್ಮ ಪರಿಸ್ಥಿತಿ ಇಂಥ ಪರಿಸ್ಥಿತಿ ಬರೋ ರೀತಿ ಮಾಡಿಬಿಟ್ರಲ್ಲ ಅಂತ ಲಕ್ಷ್ಮಿ ಕೇಳ್ತಿದ್ರೆ ಅಷ್ಟ್ರಲ್ಲಿ ಕರೆಂಟ್ ಕೂಡ ಬರುತ್ತೆ. ಏನಿದು ಸಮಯ ಸಂದರ್ಭ ಅವತ್ತು ಆ ರೀತಿ ಇತ್ತು, ಅದಕ್ಕೆ ಆ ರೀತಿ ಆಯಿತು. ನನಗೆ ಆ ಸಮಯದಲ್ಲಿ ನನ್ನ ಮಗನ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ನನಗಿನ್ನೇನೂ ಕೂಡ ಯೋಚನೆ ಬರಲಿಲ್ಲ ಅಂತ ಹೇಳ್ತಿದ್ದಾರೆ. ಈ ರೀತಿ ಆಗತ್ತೆ ಅಂತ ಕೂಡ ಗೊತ್ತಾಗ್ಲಿಲ್ವಾ? ಒಂದು ಸಣ್ಣ ಆಲೋಚನೆ ಕೂಡ ಬರಲಿಲ್ವಾ ನಿಮಗೆ ಅಂತ ಲಕ್ಷ್ಮಿ ಕೇಳ್ತಿದ್ರೆ, ಇಲ್ಲ, ನಾನು ಅವತ್ತು ನನ್ನ ಮಗನ ಉಳಿಸೋದು ಬಿಟ್ಟು ಬೇರೆ ಏನೂ ಕೂಡ ಆಲೋಚನೆ ಮಾಡಲಿಲ್ಲ. ಈಗೇನಾಗಿದೆ ಪರಿಸ್ಥಿತಿ ಅಂತ. ಕೀರ್ತಿ ತ್ಯಾಗ ಮಾಡ್ತಾ ಇದ್ದಿದ್ರೆ ನಿನಗೆ ನನ್ನ ಮಗನಂತ ಒಳ್ಳೆ ಗಂಡ ಸಿಗ್ತಾ ಇದ್ನಾ? ಇಂಥ ಮನೆ ಸಿಗ್ತತ್ತಾ? ಲೈಫ್ ಇದೆ ಅಲ್ವಾ? ಪರಿಸ್ಥಿತಿ ಚೆನ್ನಾಗಿದೆ ಅಲ್ವಾ ನಿನಗೆ? ಚೆನ್ನಾಗಿ ಹೋಗು, ನಿನ್ನ ಸಂಸಾರ ಚೆನ್ನಾಗಿರತ್ತೆ ಅಂತ ಕಾವೇರಿಯವರು ಹೇಳ್ತಿದ್ದಾರೆ. ಏನತ್ತೆ ಚೆನ್ನಾಗಿದೆ, ನಮ್ಮ ಪರಿಸ್ಥಿತಿ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ರ ನೀವು? ಯಾಕೆ ಕೀರ್ತಿನ ದ್ವೇಷ ಮಾಡ್ತಿರೋ ನನ್ನ ಗಂಡ? ಜೊತೆಗೆ ನಮ್ಮಿಬ್ಬರ ಮಧ್ಯೆ ಇರೋ ಕೀರ್ತಿ, ನನ್ನ ಬದುಕಲ್ಲಿ ನನ್ನ ಗಂಡ ನನ್ನನ್ನು ಒಪ್ಕೋತಾರೋ ಇಲ್ವೋ ಅಂತ ಗೊತ್ತಿಲ್ಲದೆ ಇರೋ ಬದುಕು. ಈ ಗೊಂದಲದಲ್ಲಿ ನಮ್ಮ ಬದುಕು ಹೋಗ್ತದೆ, ಸಾಗ್ತದೆ. ಮೂವರ ಬದುಕನ್ನ ಇಂಥ ಕಠೋರ ಪರಿಸ್ಥಿತಿಗೆ ತಂದಿಟ್ಟಿದ್ದು ನೀವು, ನಿಮ್ಮಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂತ ಲಕ್ಷ್ಮಿ ಹೇಳ್ತಿದ್ದಾಳೆ. ಆದರೆ ಇಲ್ಲಿ ಕಾವೇರಿಯವ್ರು ಮಾತ್ರ ತಾನು ಮಾಡಿದ್ದು ಸರಿ ಅಂತಲೇ ಸಮರ್ಥನೆ ಮಾಡ್ಕೋತಿದ್ದಾರೆ. ನಿನ್ಗೆ ಒಳ್ಳೆ ಗಂಡ ಸಿಕ್ಕಿದ್ದಾನೆ, ಇರೋದನ್ನ ಅರ್ಥ ಮಾಡಿಕೊಂಡು ಮುಂದೆ ಸಾಗು, ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲ, ನೀವು ಮಾಡಬೇಕಾಗಿತ್ತು ಈ ಕೆಲಸನ, ಆದರೆ ಕೀರ್ತಿಯವ್ರು ಮಾಡಿದ್ದಾರೆ. ಸತ್ಯ ತಿಳಿಸೋ ಕೆಲಸ ಮಾಡಬೇಕಾಗಿತ್ತು, ನಿಮ್ಮ ಮಗಂಗೆ ನೀವೇ ಹೇಳಬೇಕಿತ್ತು ಈ ರೀತಿ ಇದೆ ಅಂತ. ಆದರೆ ಮಗನ ಮುಂದೆ ಸತ್ಯನ ಮುಚ್ಚಿಟ್ಟು ಇಂಥ ದೊಡ್ಡ ಪರಿಸ್ಥಿತಿನ ತಂದಿಟ್ಟಿದ್ದೀರಾ ನೀವು. ಆದರೆ ಇನ್ನು ಮುಂದೆ ಅದಾಗೋದಕ್ಕೆ ನಾನಂತೂ ಬಿಡುವುದಿಲ್ಲ. ಯಾಕಂದರೆ ಯಾವ ದೇವಸ್ಥಾನದಲ್ಲಿ ನಾನು ಅವರು ಚೆನ್ನಾಗಿರಬೇಕು ಅಂತ ನೀವು ಪೂಜೆ ಮಾಡಿಸಿದ್ರು, ಅದೇ ದೇವಸ್ಥಾನದಲ್ಲಿ ನಾಳೆ ವೈಷ್ಣವ್ ಅವರು ಬರ್ತಿದ್ದಾರೆ, ಎಲ್ಲ ಸತ್ಯ ಕೂಡ ಅವ್ರಿಗೆ ಗೊತ್ತಾಗತ್ತೆ ಅಂತ ಲಕ್ಷ್ಮಿ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ನೀನು ಲಕ್ಷ್ಮಿ, ಎಲ್ಲ ಸತ್ಯ ಕೂಡ ಪುಟ್ಟಕ್ಕೆ ಹೇಳಬೇಕು ಅಂತ ಅಂದ್ಕೊಂಡಿದ್ಯಾ ಅಂತ ಹೇಳ್ತಿದ್ರೆ ಅವ್ರದ್ದು ಅತ್ತೆ ಇಷ್ಟು ದಿನ ಮುಚ್ಚಿಟ್ಟಿದ್ದು ಸಾಕು, ಇನ್ನು ಮುಂದೆ ಯಾವುದೇ ರೀತಿಯ ಮುಚ್ಚು ಮರೆ ಇರಬಾರ್ದು, ಅವರು ಯಾವುದನ್ನು ಅವರಿಂದ ಮುಚ್ಚಿಟ್ರೋ ನೀವು ಆ ವಿಷಯನ ನಾಳೆ ನಾವು ಅದೇ ದೇವಸ್ಥಾನದಲ್ಲಿ ಅವ್ರಿಗೆ ತಿಳಿಸ್ತಿದ್ದೀವಿ ಅಂತ ಲಕ್ಷ್ಮಿ ಹೇಳಿದ ತಕ್ಷಣ ಈ ಕಡೆ ಬಿರುಗಾಳಿ ಸುನಾಮಿನೇ ಬೀಳುತ್ತೆ ಈ ಕಡೆ ಕಾವೇರಿ ಅವ್ರಿಗೆ. ಆ ಕಡೆ ಐಸ್ ಕ್ರೀಮ್ ಪಾರ್ಲರಲ್ಲಿ ಈ ಕಡೆ ATM ಇದೆ ಅಲ್ಲ ನಿನ್ನ ಹತ್ರ ನಂದು ಕಾರ್ಡು ಅಂತ ಸುಪ್ರೀತ್ ಅವರು ಅಂಕಿತ್ ಕೇಳ್ತಿದ್ರೆ ಹಾಮ ಅಂತ ಹೇಳ್ತಿದ್ದಾರೆ. Because ಅಲ್ಲಿ ಯಾವುದೇ ದುಡ್ಡು ಇಲ್ಲ ಅನ್ಸುತ್ತೆ. ಅಂಕಿತ್ ತುಂಬಾ ಬೆದರ್ಕೋತಿದ್ದಾನೆ. ನಂತರ ಸರಿ ಆಯಿತು ಅಂತ ಹೇಳಿ ಅಮ್ಮ ಮಗ ಇಬ್ಬರು ಕೂಡ ATM ಹತ್ರಕ್ಕೆ ಹೋಗ್ತಾರೆ. ನಂತರ ಐಸ್ ಕ್ರೀಮ್ ಪಾರ್ಲರ್ ಅವ್ರು ಬಂದು ಎಲ್ಲಿ ನೀವಿನ್ನೂ ಕೂಡ ದುಡ್ಡು ಪೇ ಮಾಡಿಲ್ಲ ಅಂತಿದ್ರೆ, ಅಯ್ಯೋ ನಾವಿಲ್ಲೇ ಇದ್ದೀರಲ್ವಾ, ಎಲ್ಲರೂ ಓಡೋಗ್ಬಿಟ್ಟಿದ್ದೀವ, ATMಗೆ ಹೋಗಿದ್ದಾರೆ, ಬರ್ತಾರೆ ರೀ, ಕೊಟ್ಟೆ ಕೊಡ್ತಾರೆ, ಪೇ ಮಾಡ್ತಾರೆ ಅಂತ ಗಂಗಕ್ಕ ಅಜ್ಜಿ ಹೇಳ್ತಾರೆ. ಅಯ್ಯೋ ಅವರು ಕೊಡೋರು ಹೋಗ್ಬಿಟ್ರಲ್ವ, ಅದಕ್ಕೋಸ್ಕರ ಕೇಳಿದೆ ಅಷ್ಟೇ ಅಂತ ಹೇಳ್ತಾರೆ. ನಂತರ ಆ ಕಡೆ ಕಾವೇರಿ ಅವರು ಏನು ಮಾಡಬೇಕಿತ್ತು ಲಕ್ಷ್ಮಿ ನಾನು, ಹಾಗಾದರೆ ನೀನು ಕೀರ್ತಿನ ಬಿಟ್ಕೊಟ್ಬಿಡ್ತೀಯ, ಹಾಗಿದ್ರೆ ಕೀರ್ತಿನ ಉಳಿಸ್ಕೊಂಡು ನಿನ್ನನ್ನು ಬಿಟ್ಬಿಡೋದಾ ಅಂತ ಕೇಳ್ತಿದ್ದಾರೆ. ಈ ಕಡೆ ಲಕ್ಷ್ಮಿ ಎಲ್ಲ ಕೂಡ ನಿರ್ಧಾರ ಆಗತ್ತೆ ನಾಳೆ ದೇವಸ್ಥಾನದಲ್ಲಿ ಅಂತ ಹೇಳ್ತಿದ್ರೆ ಈ ಕಡೆ ಕಾವೇರಿ ಅವ್ರಿಗೆ ಗಾಬರಿ ಆಗ್ತದೆ. ಅಷ್ಟರಲ್ಲಿ ವೈಷ್ಣವೇ ಕಾಲ್ ಮಾಡ್ತಾರೆ. ಈ ಕಡೆ ವೈಷ್ಣವ್ ಕಾಲ್ ಪಿಕ್ ಮಾಡ್ತಿದ್ದಾಗೆ ಏನಿದು ಅಮ್ಮನ ಫೋನ್ ನೀವು ರಿಸೀವ್ ಮಾಡ್ತಿದ್ದೀರಾ ಅಂತ ಕೇಳಿದಾಗ ನಾನು ಇಲ್ಲೇ ಅತ್ತೆ ಜೊತೆ ಇದ್ದೆ, ಅದಕ್ಕೋಸ್ಕರ ರಿಸೀವ್ ಮಾಡ್ತಿದ್ದೀನಿ ಅಂತಾರೆ. ಸರಿ ಆಯಿತು ಅಮ್ಮಂಗೆ ಕೊಡಿ ಅಂದಾಗ ಅಮ್ಮಂಗೆ ಕೊಡ್ತಾರೆ. ನಂತರ ಈ ಕಡೆ ಏನಮ್ಮ ಹೇಗಿದೆಯಾ ಅಂದಾಗ ನಾನು ಚೆನ್ನಾಗಿದ್ದೀನಿ ಪುಟ್ಟ ಅಂತ ಹೇಳ್ತಾರೆ. ಸ್ವಲ್ಪ ಆಯಾಸ ಆಗಿದೆ ಅಂತ ಹೇಳ್ತಾರೆ. ನಂತರ ಲಕ್ಷ್ಮಿ ಕಾಲ್ ಕೊಡಿ ಅಂತ ಹೇಳ್ತಾರೆ. ನಂತರ ಲಕ್ಷ್ಮಿ ಜೊತೆ ಮಾತಾಡ್ತಿದ್ದಾರೆ ವೈಷ್ಣವ್. ನಾಳೆ ನಾವಿಬ್ಬರು ನೀವು ಬರ್ತಿದ್ದೀರ ಅಲ್ವಾ ಅಂತ ಲಕ್ಷ್ಮಿ ಕೇಳ್ತಾರೆ. ಹೌದು ಅಂದಾಗ ನಾವು ಇವತ್ತು ಯಾವ ದೇವಸ್ಥಾನಕ್ಕೆ ಹೋಗಿದ್ವೋ ಅದೇ ದೇವಸ್ಥಾನಕ್ಕೆ ನಾಳೆ ಕೂಡ ಹೋಗಬೇಕಾಗಿದೆ, ಯಾಕಂದರೆ ಇನ್ನೂ ಸ್ವಲ್ಪ ಪೂಜೆ ಇದೆ ಅಂತ ಹೇಳ್ತಿದ್ದಾರೆ. ಸರಿ ಆಯಿತು ಹೋಗೋಣ, ಸ್ವಲ್ಪ ಅಮ್ಮನ ಕೇರ್ ಮಾಡಿ, ಸ್ವಲ್ಪ ಸ್ಟ್ರೆಸ್ ಆಗಿದ್ದಾರೆ ಅನಿಸುತ್ತೆ ಅಂದಾಗ ನಾನು ಇರೋದೇ ಅದಕ್ಕಲ್ವಾ ನೋಡ್ಕೋತೀನಿ, ನೀವೇನು ವರಿ ಮಾಡ್ಕೋಬೇಡಿ, ಹೇಗೆ ನಡೀತದೆ ಕಾನ್ಸರ್ಟ್ ಅಂದಾಗ ಸ್ವಲ್ಪ ಬ್ರೇಕ್ ಇತ್ತು ಅದಕ್ಕೋಸ್ಕರ ನಡುವೆ ಬಂದು ಫೋನ್ ಮಾಡಿದೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನೋಡಿದ್ರೆ ಆತ ಈಗಲೂ ಕೂಡ ನೀವು ಎಷ್ಟು ಸುಳ್ಳು ಹೇಳಿದ್ರು ಮಗಂಗೆ ನಿಮ್ಮ ಮೇಲೆ ನಂಬಿಕೆ, ಈಗಲೂ ಕೂಡ ಎಷ್ಟು ನಿಮ್ಮನ್ನು ನಂಬ್ತಾರೆ, ಎಷ್ಟು ಕಾಳಜಿ ಮಾಡ್ತಾರೆ, ಇಂಥ ಮಗನಿಗೆ ದ್ರೋಹ ಮೋಸ ಮಾಡಿದ್ರಲ್ವ ಅಂತ ಹೇಳ್ತಿದ್ದಾರೆ ಲಕ್ಷ್ಮಿ. ನಂತರ ಈ ಕಡೆ ನಿಜವಾಗ್ಲೂ ನಾಳೆ ವೈಷ್ಣವ್ಗೆ ಎಲ್ಲ ವಿಷಯ ಹೇಳ್ಬಿಡ್ತೀಯ ಲಕ್ಷ್ಮಿ ಅಂತ ಕೇಳ್ತಿದ್ದಾರೆ. ಹೌದು ಅತ್ತೆ, ಎಲ್ಲ ವಿಷಯ ಹೇಳುದೆ, ಇನ್ನು ಯಾವುದೇ ಕಾರಣಕ್ಕೂ ಮುಚ್ಚು ಮರೆ ಮಾಡೋ ಅವಶ್ಯಕತೆ ಇಲ್ಲ ಅಂತಾರೆ. ಅಯ್ಯೋ ಯಾವುದೇ ಕಾರಣಕ್ಕೂ ಈ ವಿಷಯ ಗೊತ್ತಾಗಬಾರ್ದು, ಗೊತ್ತಾದರೆ ಖಂಡಿತ ನನ್ನ ಕತೆ ಮುಗ್ದೋಗುತ್ತೆ, ನನಗೆ ಏನು ಮಾಡ್ದೆ ಅನ್ನೋದು ಬಟ್ಟ ಬಯಲಾಗ್ಬಿಡುತ್ತೆ, ಆಮೇಲೆ ನನ್ನ ಪುಟ್ಟ ನನ್ನ ಕಡೆ ತಿರ್ಗೂ ಕೂಡ ನೋಡೋದಿಲ್ಲ ಅಂತ ಭಯ ಬೀಳ್ತಿದ್ದಾರೆ. ಪ್ಲೀಸ್ ಲಕ್ಷ್ಮಿ, ಯಾವುದೇ ಕಾರಣಕ್ಕೂ ಈ ವಿಷಯನ ಪುಟ್ಟನ ಹತ್ರ ಹೇಳ್ಬೇಡ ಅಂದಾಗ, ಇಲ್ಲ ಆತ, ಇನ್ನೂ ಮುಚ್ಚುಮರೆ ಮಾಡೋದ್ರಲ್ಲಿ ಅರ್ಥ ಇಲ್ಲ, ನೀವು ಮಾಡಿದ್ದ ತಪ್ಪನ್ನೇ ನಾನು ಮತ್ತೆ ಮಾಡೋದಿಲ್ಲ, ನಾಳೆ ದೇವಸ್ಥಾನದಲ್ಲಿ ಎಲ್ಲ ವಿಷಯ ವೈಷ್ಣವ್ರಿಗೆ ಗೊತ್ತಾಗೇ ಗೊತ್ತಾಗುತ್ತೆ ಅಂತ ಹೇಳಿ ಅಲ್ಲಿಂದ ಲಕ್ಷ್ಮಿ ಹೋಗ್ತಾಳೆ. Because ಇಲ್ಲಿ ಕಾವೇರಿಯವರು ಕೈ ಮುಗ್ದು ಕೇಳ್ಕೊಂಡ್ರು ಕೂಡ ಲಕ್ಷ್ಮಿ ತನ್ನ ನಿರ್ಧಾರನ ಬದಲಾಯಿಸುವುದಿಲ್ಲ. ನಂತರ ಆ ಕಡೆ ಹೊರಗಡೆ ಬಂದು ಹುಡುಕ್ತಿದ್ದಾರೆ ಸುಪ್ರೀತಾ, ಅಂಕಿತ್ ಇನ್ನೂ ಕೂಡ ಬಂದಿಲ್ಲ. ಬರ್ತಿದ್ದಾಗ ಈ ಕಡೆ ನನ್ನ ATM ಅಲ್ಲಿ ದುಡ್ಡು ಖಾಲಿ ಆಗ್ಬಿಡದೆ, ಹೇಗಾಯಿತು ಏನಾಯಿತು ಗೊತ್ತಿಲ್ಲ, ಝೀರೋ ಬ್ಯಾಲೆನ್ಸ್ ಅಂತ ತೋರಿಸ್ತದೆ ಅಂತ ಹೇಳ್ತಾರೆ ಸುಪ್ರೀತಾ. ಏನು ಮಾಡ್ದು ಅಂತ ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಅಂಕಿತ್, ನಿನ್ನ ಹತ್ರ ಅಲ್ವಾ ATM ಇದ್ದದ್ದು, ಹೇಗಾಯಿತು ಇದೆಲ್ಲ ಅಂತ ಕೇಳಿದ್ದಕ್ಕೆ ನಾನೇ ಯೂಸ್ ಮಾಡ್ಕೊಂಡೆ ಅಂತಾರೆ. ಸಾವಿರಾರು ರೂಪಾಯಿ ಎಲ್ಲ ಎಷ್ಟಿತ್ತು ಅಷ್ಟೆಲ್ಲ ಯೂಸ್ ಮಾಡ್ಕೊಂಡ್ಯಾ ಅಂತ ಕೇಳ್ತಿದ್ದಾರೆ ಸುಪ್ರೀತಾ. ಹೌದು, ಅಪ್ಪ ನೋಡ್ಕೊಳ್ದಕ್ಕೆ ಖರ್ಚು ಮಾಡಿಬಿಟ್ಟೆ ಅಂತ ಅಂಕಿತ್ ಹೇಳ್ತಾರೆ. ನಂತರ ಹೋಟೆಲ್ನವ್ರು ಬಂದಿದೆ, ಹೋಟೆಲ್ನ ಕ್ಲೋಸ್ ಮಾಡಬೇಕಾಗ್ತದೆ, ಲೇಟ್ ಆಗ್ತದೆ, ದುಡ್ಡು ಪೇ ಮಾಡಿ ಅಂತ ಹೇಳಿದಾಗ ATMಲ್ಲಿ ಪ್ರಾಬ್ಲಮ್ ಆಗಿಬಿಟ್ಟಿದೆ, ನೀವು ಮನೆಗೆ ಮನೆ ಕೊಡ್ತೀವಿ ಅಂದಾಗ ನಾವು ಆ ರೀತಿ ಎಲ್ಲ ಬರೋಕ್ಕಾಗಲ್ಲ ಅಂದಾಗ ಸರಿ ನಮ್ಮವರು ಹೋಗಿ ಬರ್ತಾರೆ, ಅಲ್ಲಿ ತನಕ ನಾವೆಲ್ಲ ಇಲ್ಲೇ ಇರ್ತೀವಿ ಅಂತದಾಗೆ ಭಾನುಮತಿ ಎಂಟ್ರಿ ಕೊಡ್ತಿದ್ದಾರೆ. ಓ ಮೈ ಗಾಡ್, ಗೀತಾ ಸೀರಿಯಲ್ನ ಭಾನುಮತಿ ಅದೇ ಕ್ಯಾರೆಕ್ಟರ್ ಮುಖಾಂತರ ಇಡೀ ಸೀರಿಯಲ್ಗೂ ಕೂಡ ಎಂಟ್ರಿ ಕೊಟ್ಟು ತಗೊಳ್ಳೋ ದುಡ್ಡನ್ನ ಅಂತ ಹೇಳಿ ಪೇ ಮಾಡ್ತಾರೆ. ಯಾರಿದು ಅಂತ ಹೇಳಿದಾಗ ಅಜ್ಜಿ ನಮ್ಮ ಕಾವೇರಿಯ ಕ್ಲೋಸೆಸ್ಟ್ ಫ್ರೆಂಡ್, ಹೇಗಿದೆಯಮ್ಮ ಅಂತ ವಿಚಾರಿಸ್ತಾರೆ. ನಂತರ ಎಲ್ಲರೂ ಕೂಡ ಮನೆಗೆ ಬರ್ತಿದ್ದಾರೆ ಭಾನುಮತಿ ಜೊತೆ. ಈ ಕಡೆ ಕಾವೇರಿ ಅವರಂತೂ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಮೂವರು ಭೇಟಿ ಆಗಬಾರ್ದು, ವಿಷಯ ಗೊತ್ತಾಗಬಾರ್ದು, ನಾನೇ ಒಂದು ಟ್ರ್ಯಾಕಲ್ಲಿ ಹೋಗ್ತಿದ್ರೆ ಇವರಿಬ್ಬರೇ ಒಂದು ಟ್ರ್ಯಾಕಲ್ಲಿ ಹೋಗ್ತಿದಾರಲ್ಲಪ್ಪ, ಏನು ಮಾಡಲಿ ಅಂದ್ಕೊಂಡು ತಲೆ ನೋಯ್ತಾ ಇರತ್ತೆ ಅವ್ರಿಗೆ, ತಲೆ ಕೆಟ್ಟು ಹೋಗಿರತ್ತೆ. ಅಷ್ಟರಲ್ಲಿ ಕಾವೇರಿ ಅಂತ ಹೇಳಿ ಭಾನುಮತಿ ಎಂಟ್ರಿ ಕೊಡ್ತಿದ್ದಾಗೆ ಭಾನುಮತಿ ನೋಡಿ ಫುಲ್ ಖುಷಿ ಆಗ್ಬಿಡುತ್ತೆ. ಹೇಗಿದೆಯಾ ಏನು ಅಂತ ವಿಚಾರ ಮಾಡ್ತಾರೆ ಕಾವೇರಿ ಅವರು. ನಾನು ಚೆನ್ನಾಗಿದ್ದೀನಿ, ಎಲ್ಲೆಲ್ಲೋ ಇದೆ, ಏನೇನೋ ಆಯಿತು ಅಂತ ಹೇಳ್ತಾರೆ ಭಾನುಮತಿ. ನಂತರ ನಿಂದೇನು ಅಂದಾಗ ಒಂದು ವರ್ಷದಿಂದ ತಲೆ ಕೆಟ್ಟು ಹೋಗ್ಬಿಟ್ಟಿದೆ, ಇಬ್ಬರು ಹುಡುಗಿರು ನನ್ನ ತಲೆ ಕೆಡಿಸ್ಬಿಟ್ಟಿದ್ದಾರೆ, ತಲೆ ಬಿಸಿ ಆಗ್ಬಿಟ್ಟಿತ್ತು ಅಂತ ಹೇಳಿದಾಗ ನಿನ್ನ ತಲೆನ ಕೆಡಿಸಿದಾರ ಅಂತ ಕೇಳಿದಾಗ ಎಲ್ಲ ಸ್ಟೋರಿನ ಕೂಡ ಹೇಳ್ತಾರೆ ಇಲ್ಲಿ ಕಾವೇರಿಯವರು. ನಂತರ ಆ ಕಡೆ ಸುಪ್ರೀತ್ ಅವರು ಯಾಕೆ ಖರ್ಚು ಮಾಡಿದೆ ಏನು ಅಂತ ಮಗನ ವಿಚಾರ ಮಾಡ್ತಿದ್ರೆ, ಇಲ್ಲಿ ಒಂದು ವೆಬ್ಸೈಟ್ ಇದೆ, ಕಳೆದೋದವ್ರನ್ನ ಹುಡ್ಕೊಡ್ತಾರೆ, ನನ್ನ ಅಪ್ಪನ ನಾನು ಹುಡುಕ್ತೀನಿ ಅಂತ ಹೇಳಿ ಪಟ್ಟಿಟ್ಕೊಂಡು ಕೂತ್ಕೊಂಡಿದ್ದಾರೆ. ನಂತರ ಈ ಕಡೆ ನೀನು ಕೂಡ ಒಳ್ಳೊಳ್ಳೆ ಗೇಮ್ ಪ್ಲ್ಯಾನ್ ಮೈಂಡ್ ಗೇಮ್ನೇ ಪ್ಲೇ ಮಾಡ್ತೀಯ, ಆದರೂ ಕೂಡ ನಿನ್ನ ಗೇಮಲ್ಲಿ ಒಂದು ಪ್ರಾಬ್ಲಮ್ ಇದೆ, ಕೆಲವೊಮ್ಮೆ ಇರಿಟೇಟ್ ಆಗಿಬಿಟ್ಟು ನಮ್ಮ ಒಂದು ಗೇಮ್ ಪ್ಲ್ಯಾನಲ್ಲಿ ನಾವೇ ಸ್ಟಿಕ್ ಆಗಿಬಿಡ್ತೇವೆ, ಅದೇ ರೀತಿ ನೀನು ಕೂಡ ಸಿಕ್ಕಾಗಿದೆಯಾ ಅಂತ ಹೇಳ್ತಾರೆ ಭಾನುಮತಿ. ನಂತರ ಈ ಕಡೆ ಏನು ಮಾಡಬೇಕಿತ್ತು, ಏನಾಯಿತು ತಪ್ಪು ಅಂತ ಕಾವೇರಿ ಅವ್ರು ಕೇಳ್ತಿದ್ರೆ ಈ ಕಡೆ ನಗ್ತಾ ಇದ್ದಾರೆ ಈ ಕಡೆ ಭಾನುಮತಿ ಅವರು. ಜೊತೆಗೆ ನನ್ನ ಜಾಗದಲ್ಲಿದ್ದಿದ್ರೆ ನೀನೇನು ಮಾಡ್ತಿದ್ದೆ ಅಂತ ಕೇಳ್ತಿದ್ದಾರೆ. ನಿನ್ನ ಜಾಗದಲ್ಲಿದ್ದಿದ್ರೆ ನಾನೇನು ಮಾಡ್ತಿದ್ದೆ ಅಂತ ಕೇಳಲೇಬೇಡ, ಯಾಕಂದರೆ ನಾನು ನಿನ್ನ ರೀತಿ ಮೈಂಡ್ ಗೇಮ್ನ ಆಡ್ತಾನೆ ಇರಲಿಲ್ಲ, ನಂದೇ ವೇಲೆ ಹೇಗೆ ಡೀಲ್ ಮಾಡಬೇಕು ಆ ರೀತಿ ಡೀಲ್ ಮಾಡ್ತಿದ್ದೆ ಅಂದಾಗ ಏನು ಮಾಡ್ತಿದ್ದೆ ಹೇಳು ಅಂದಾಗ ಈಗದೆಲ್ಲ ಬೇಡ, ನಿನ್ನ ವಿಷಯ ನಿನ್ನ ಸಮಸ್ಯೆ ಹೇಗೆ ಬಗೆಹರಿಸ್ಬೇಕು ಅಂತ ಯೋಚನೆ ಮಾಡೋಣ ಅಂತ ಹೇಳ್ತಿದ್ದಾರೆ ಈ ಕಡೆ ಭಾನುಮತಿ. ನಂತರ ಈ ಕಡೆ ಲಕ್ಷ್ಮಿ ಮಲ್ಕೊಂಡಿದ್ದೆ. ಈ ಕಡೆ ಕಾವೇರಿ ಅವ್ರಿಗೆ ಹೇಳಿದ ಮಾತನ್ನ ನೆನಪು ಮಾಡ್ಕೋತಿದ್ದಾರೆ. ನಾಳೆ ಮೂವರು ಕೂಡ ದೇವಸ್ಥಾನದಲ್ಲಿ ಎಲ್ಲ ಕೂಡ ಡಿಸೈಡ್ ಮಾಡ್ಕೋತೀವಿ ಅಂತ ಹೇಳಿ ವೈಷ್ಣವ್ಗೆ ನಾಳೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ದು, ಎಲ್ಲ ವಿಷಯ ಹೇಳ್ಬಿಡ್ತೀನಿ ಅಂತ ಕಾವೇರಿ ಅವ್ರಿಗೆ ಹೇಳಿದ್ದು ಎಲ್ಲನೂ ಕೂಡ ಲಕ್ಷ್ಮಿ ನೆನಪು ಮಾಡ್ಕೋತಿದ್ದಾಳೆ. ಫೈನಲಿ ಇಲ್ಲಿ ಕಾವೇರಿ ಅವರ ತಲೆ ಬಿಸಿನ ಕಡಿಮೆ ಮಾಡೋದಕ್ಕೆ ಭಾನುಮತಿ ಎಂಟ್ರಿ ಕೊಟ್ಟಿದ್ದಾರೆ. ಭಾನುಮತಿ ಎಂಟ್ರಿ ಜೊತೆಗೆ ಕತೆಗೆ ಒಂದು ಮಹಾ ತಿರುವನ್ನು ಸಿಗ್ತಾದೆ ಅಂತಾನೆ ಹೇಳ್ಬೋದು. ಕತೆ ಒಂದು ಭಾರಿ ಟ್ವಿಸ್ಟ್ ತಗೊಂಡು ಒಂದು ಕಿಕ್ ಕೊಡೋ ಸಾಧ್ಯತೆ ಇದೆ. ಹಾಗಿದ್ರೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.